ಪಟ್ಟಣ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದೆ ಎಂದು ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಶ್ರೀಮತಿ ಭಾರತಿ ತಿಳಿಸಿದರು. ಪಟ್ಟಣದ ಶನಿವಾರ ನ್ಯಾಯಾಲಯದಲ್ಲಿ ಲೋಕ್ ಅದಾಲತ್ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ನ್ಯಾಯಾಲಯದಲ್ಲಿ ಬಾಕಿ ಇರುವ ವ್ಯಾಜ್ಯ ಪೂರ್ವ ವಿವಿಧ ರೀತಿಯ ಪ್ರಕರಣಗಳು ಅದಾಲತ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದು. ಕಕ್ಷಿದಾರರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಶ್ರೀಮತಿ ಭಾರತಿ ತಿಳಿಸಿದರು. ಸಿವಿಲ್ ವ್ಯಾಜ್ಯ, ಕಾರ್ಮಿಕ ವ್ಯಾಜ್ಯ, ಬ್ಯಾಂಕ್ ಸಾಲ, ಕ್ರಿಮಿನಲ್ ಪ್ರಕರಣ, ವೈವಾಹಿಕ ಕೌಟುಂಬಿಕ, ಚೆಕ್ ಅಮಾನ್ಯ ಪ್ರಕರಣಗಳು, ಬ್ಯಾಂಕ್ ಸಾಲ ವಸೂಲಾತಿ, ಮೋಟಾರ್ ಅಪಘಾತ ಪರಿಹಾರ, ನ್ಯಾಯಾಲಯದಲ್ಲಿನ ಪ್ರಕರಣ ಸೇರಿದಂತೆ ಸಂವಿಧಾನದ ಮೂಲಕ ವಿವಿಧ ಪ್ರಕರಣಗಳನ್ನು ಇದರಲ್ಲಿ ಇತ್ಯರ್ಥಪಡಿಸಲು ಅವಕಾಶವಿದೆ. ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶ. ಸಂಧಾನಕರು ಸೂಚಿಸುವ ಪರಿಹಾರ ಕಕ್ಷಿದಾರರಿಗೆ ಒಪ್ಪಿಗೆಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶರು ಮಂಜುನಾಥಾಚಾರಿ ಮಾತನಾಡಿ, ಲೋಕ ಅದಾಲತ್ನಲ್ಲಿ ಆಗುವ ತೀರ್ಮಾನವೇ ಅಂತಿಮ. ಪ್ರಕರಣ ಇತ್ಯರ್ಥವಾದ ಬಳಿಕ ಮೇಲ್ಮನವಿಗೆ ಅವಕಾಶ ಇರುವುದಿಲ್ಲ. ಸಾರ್ವಜನಿಕರು ತಮ್ಮ ವ್ಯಾಜ್ಯಪೂರ್ವ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಜುಲೈ ಹನ್ನೆರಡರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ನ್ಯಾಯಾಲಯಗಳಲ್ಲಿ ಉಭಯ ಪಕ್ಷಕಾರರು ರಾಜಿ ಮಾಡಿಕೊಳ್ಳಲು ಸೂಕ್ತ ಮಾರ್ಗದರ್ಶನ ಮಾಡಲಾಗುವುದು. ಇಬ್ಬರಿಗೂ ಒಪ್ಪಿಗೆಯಾಗುವಂತೆ ಪ್ರಕರಣವು ತೀರ್ಮಾನವಾಗುವುದರಿಂದ ಬಾಂಧವ್ಯವು ಉಳಿದು ವಿವಾದವು ತೀರ್ಮಾನವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷ ಸಿ ರವಿ, ಕಾರ್ಯದರ್ಶಿ ಬಿಂದುಕುಮಾರಿ, ಖಜಾಂಚಿ ಆರ್ ಜಯಪ್ಪ, ವಕೀಲರಾದ ನಾಗಭೂಷಣ್, ಬಾಲು ನಾಯಕ್ ಹಾಗೂ ಇತರರು ಇದ್ದರು. ವರದಿ ಆರ್ ರವೀಂದ್ರ, PrajaPower TV, Bagepalli.
ವಸೂಲಾತಿಗಾಗಿ ಹಾಕಿರ್ತಾರೆ. ಈಗ ಯಾರಾದರೂ ಒಬ್ಬರು ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ಸಾಲ ತಗೊಂಡಿರ್ತಾನೆ, ಒಂದು ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡು ಆ ಸಾಲದ ಭದ್ರತೆಗೆ ಒಂದು ಚೆಕ್ಕನ್ನು ಕೊಡ್ತಾನೆ, ಖಾಲಿ ಚೆಕ್ ಕೊಟ್ಟಿರ್ತಾನೆ. ಇವನು ಸಾಲ ಕೊಟ್ಟವ ಏನು ಮಾಡ್ತಾನೆ, ಆ ಖಾಲಿ ಚೆಕ್ಕು ಇವನು ಹಣ ಕೇಳಿ ಕೇಳಿ ಸತಾಯಿಸಿ ವಾಪಸ್ ಹಣ ಕೊಡದಿದ್ದಾಗ ಎರಡು ಲಕ್ಷ ಬರ್ಕೊಂಡು ಚೆಕ್ ಕೇಸ್ ಹಾಕಿರ್ತಾರೆ. ಆ ನಂತರ ಕೋರ್ಟಿಗೆ ಬರ್ತಾರೆ, ಇಲ್ಲ ಸ್ವಾಮಿ ನಾನು ಇಸ್ಕೊಂಡಿದ್ದು ಒಂದು ಲಕ್ಷ, ಆದರೆ ಅವ್ನು ಎರಡು ಲಕ್ಷ ಬರ್ಕೊಂಡಿದ್ದಾನೆ ಅಂತ. ನಾವು ಪೂರ್ತಿ ಅವನ್ನ ವಿಚಾರಣೆ ಮಾಡಿದಾಗ ಕೊನೆಗೆ ಗೊತ್ತಾಯ್ತದೆ, ಇವನು ಸಾಲ ಇಸ್ಕೊಂಡು ಎರಡು ವರ್ಷ ಮೂರು ವರ್ಷ ಆದರೂ ಕೂಡ ಬಡ್ಡಿ ಕೊಟ್ಟಿರಲ್ಲ, ಹಾಗಾಗಿ ಅವರು ಹಾಕೊಂಡಿರ್ತಾರೆ ಅಂತ. ಅಂಥ ಪ್ರಕರಣಗಳನ್ನ ನೋಡಪ್ಪ, ಒಂದು ಲಕ್ಷಕ್ಕೆ ಇಷ್ಟು ನೀವು ಬಡ್ಡಿ ಆಗ್ಬೋದು ಅಂತೆಲ್ಲ ಅವ್ರಿಗೆ ತಿಳಿಸಿ ವಿಚಾರ ಮಾಡಿ ಆ ಒಂದು ಚೆಕ್ಕು ಪ್ರಕರಣಗಳು ಏನೆಲ್ಲ ಇವೆ ಅಂತಹ ಪ್ರಕರಣಗಳನ್ನ ಕೂಡ ಈ ಲೋಕ ಅದಾಲತ್ತಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸಲಾಗುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವೆಲ್ಲ ಚೆಕ್ ಬೌನ್ಸ್ ಪ್ರಕರಣಗಳಿವೆ ಅಂತಹ ಪ್ರಕರಣಗಳನ್ನು ದಯವಿಟ್ಟು ವಕೀಲರುಗಳು ಕಕ್ಷಿದಾರರಿಗೆ ತಿಳಿಸಿ ಅಂಥ ಪ್ರಕರಣಗಳನ್ನ ರಾಜಿ ಮಾಡಿಸ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಕೋರ್ತೇನೆ. ಯಾಕಂದರೆ ಸೀನಿಯರ್ ಸಿವಿಲ್ ಜಡ್ಜ್ಗಿಂತ ಹೆಚ್ಚಿಗೆ Civil judge J M F C ನ್ಯಾಯಾಲಯದಲ್ಲಿ ಚೆಕ್ ಬೌನ್ಸ್ ಪ್ರಕರಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವೆ. ಈ ಪ್ರಕರಣಗಳು ಇತ್ಯರ್ಥವಾಗಬೇಕು ಅಂದರೆ ಆ ಪಕ್ಷಗಾರರಿಗೆ ತಿಳುವಳಿಕೆಯನ್ನು ಹೇಳಬೇಕು. ಕಾನೂನು ಬಗ್ಗೆ ಅರಿವನ್ನು ಸರಿಯಾದ ರೀತಿ ಮೂಡಿಸಿದ್ರೆ ಖಂಡಿತವಾಗಿಯೂ ಒಪ್ಕೊತಾರೆ. ಕೆಲವರು ಎರಡು ವರ್ಷ ಮೂರು ವರ್ಷ ಕೇಸ್ಗಳನ್ನ ನಡೆಸ್ತಾರೆ. ಅಲ್ಲಿಂದನೂ ಕೂಡ ಸ್ವಲ್ಪ ಸ್ವಲ್ಪನೇ ದುಡ್ಡು ಕಟ್ಟ ಕೇಸ್ ಏನಿರ್ತವೆ, ಚೆಕ್ ಬೌನ್ಸ್ ಪ್ರಕರಣಗಳು ರಾಜಿ ಆಗ್ತವೆ. ಸೊ ಆ ರೀತಿ ನಾವು ಪ ಕಕ್ಷಿದಾರ ಮನವೊಲಿಸುವ ಮೂಲಕ ಚೆಕ್ ಬೌನ್ಸ್ ಪ್ರಕರಣಗಳನ್ನ ರಾಜಿ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತಿನ್ಯಾವ್ಯಾವ ಪ್ರಕರಣಗಳನ್ನ ಅಂತ ನೋಡಿದಾಗ ನಮ್ಮ ನ್ಯಾಯಾಲಯಗಳಲ್ಲಿ, ಅಂದರೆ ಸೀನಿಯರ್ ಸಿವಿಲ್ ಜಡ್ಜ್ ನ್ಯಾಯಾಲಯದಲ್ಲಿ ಹೆಚ್ಚಿಗೆ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು ಬರ್ತಾ ಇವೆ. ಇತ್ತೀಚಿನ ದಿನಗಳಲ್ಲಿ ಎಮ್ ಸಿ ಪ್ರಕರಣಗಳೇನಂತೀವಿ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು ಬರ್ತವೆ. ಡೈವರ್ಸ್ ಪ್ರಕರಣಗಳು ಬರ್ತವೆ. ಡೈವರ್ಸ್ ಪ್ರಕರಣದಲ್ಲಿ ಡೈವರ್ಸನ್ನು ಲೋಕ ಅದಾಲತ್ತಲ್ಲಿ ಮಾಡ್ಲಿಕ್ಕೆ ಮಾಡುವುದಿಲ್ಲ. ಆದರೆ ಗಂಡ ಹೆಂಡತಿಯ ಮನವೊಲಿಸಿ ಅವರಿಬ್ಬರನ್ನ ಒಂದು ಮಾಡುವಂತಹ ಒಂದು ಕೆಲಸವನ್ನು ಲೋಕ ಅದಾಲತ್ತು ಮಾಡುತ್ತೆ. ಈ ದಾಂಪತ್ಯ ಹಕ್ಕುಗಳ ಪುನರ್ಸ್ಥಾಪನೆಗಾಗಿ ಏನಾದರೂ ಗಂಡ ಹೆಂಡತಿಯ ಮೇಲೆ ಕೇಸ್ ಹಾಕೊಂಡಿದ್ರೆ ಅಥವಾ ಹೆಂಡತಿ ಗಂಡನ ಮೇಲೆ ಕೇಸ್ ಹಾಕೊಂಡಿದ್ರೆ ಅಂತಹ ಪ್ರಕರಣಗಳನ್ನು ಗುರುತಿಸಿ ಅವರಿಬ್ಬರನ್ನ ಮನವೊಲಿಸಿ ನಾವೇನು ಮಾಡ್ತೀವಿ, ಅಂತಹ ಪ್ರಕರಣಗಳನ್ನ ರಾಜಿ ಮಾಡ್ತೀವಿ. ಅವರಿಗೆ ತಿಳುವಳಿಕೆ ಹೇಳಬೇಕಾಗುತ್ತೆ. ಮಕ್ಕಳ ಭವಿಷ್ಯಕ್ಕಾಗಿ ನೀವು ರಾಜಿ ಮಾಡ್ಕೋಬೇಕು ಅಂತ ಗಂಡ ಹೆಂಡತಿಯರನ್ನ ಕೂರಿಸಿ ಅವರನ್ನು ಸಂಧಾನ ರಾಜಿ ಸಂಧಾನ ಮಾಡಿದರೆ ಖಂಡಿತವಾಗಿಯೂ ಒಪ್ಕೊತಾರೆ. ಆದರೆ ಕೆಲವರು.
ಅದಕ್ಕಿಂತ ಮುಂಚಿತವಾಗಿ ನಾನು ನಮ್ಮ ಬಾಗೇಪಲ್ಲಿ ವಕೀಲ ವಕೀಲರುಗಳಿಗೆ ನನ್ನ ಒಂದು ಋಣವನ್ನು ಅರ್ಪಣೆ ಮಾಡ್ತೀನಿ. ಯಾಕಂದರೆ ಹಿಂದಿನ ಎರಡು ಬಾರಿ ನಡೆದಂತಹ ಲೋಕ ಅದಾಲತ್ ಪ್ರಕ್ರಿಯೆಗಳಲ್ಲಿ ಅತಿ ಹೆಚ್ಚಿನ ಪೆಂಡಿಂಗ್ ಕೇಸಸ್ಗಳು ಡಿಸ್ಪೋಸಲ್ ಆಗಿದೆ. ನಮ್ಮ ಪಿ ಡಿ ಜೆ ಮೇಡಮ್ ಅವರು ಕೂಡ ಅದ್ರ ಬಗ್ಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನಮಗೆ ಒಂದು ಮುಂದಿನ ಲೋಕ ಅದಾಲತ್ಗಳಲ್ಲೂ ಕೂಡ ಒಂದು ಏನು ಪೆಂಡಿಂಗ್ ಕೇಸಸ್ ಇದೆ ಅದೆಲ್ಲ ಮುಗಿಸ್ಕೊಡ್ತೀರಾ. ಬಹುಪಾಲು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಬಾಗೇಪಲ್ಲಿ ತಾಲೂಕು ಮುಂಚೂಣಿಯಲ್ಲೇ ಇರ್ತದೆ ರಾಜಿ ಸಂಧಾನದಲ್ಲಿ ಅಂತ ನಾನು ಆಶಯ ಇಟ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಜೂನಿಯರು ಸೀನಿಯರ್ಗಳ ಅಂತ ಭೇದ ಭಾವ ಇಲ್ದೇನೆ ಯಾವ ಒಂದು ಪ್ರಕರಣಗಳು ರಾಜಿ ಆಗ್ಬೋದು ಅಂತ ಮೇಡಮ್ ಅವ್ರು ಹೇಳಿದ್ದಾರೆ. ಅದನ್ನು ಸ್ವಲ್ಪ ಗುರುತಿಸಿ ನ್ಯಾಯಾಲಯದಲ್ಲಿ ಒಂದು ಇತ್ಯರ್ಥ ಆಗಲಿಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ವ್ಯಾಜ್ಯ ಅನ್ನೋದು ಒಂದು ವ್ಯಾಧಿ ಇದ್ದಂಗೆ. ಪ್ರತಿಯೊಂದು ಮನೆಯಲ್ಲಿ ಅದು ಯಾವುದೇ ಒಂದು ತಲೆನೋವು ಜ್ವರ ಆದರೆ ನಾವು ವಾಸಿ ಮಾಡ್ಕೋಬೋದು. ಒಂದು ಒಂದು ವ್ಯಾ ವ್ಯಾಜ್ಯ ಅದು ಸಿವಿಲ್ ಆಗಿರ್ಬೋದು ಅಥವಾ ಕ್ರಿಮಿನಲ್ ಆಗಿರ್ಬೋದು, ಒಂದು ವ್ಯಾಜ್ಯ ಇದೆ ಅಂದರೆ ಖಂಡಿತ ಆ ಕುಟುಂಬಗಳು ಮುಂದೆ ಹೋಗೋದಕ್ಕೆ ಆಗೋದಿಲ್ಲ, ಮಕ್ಕಳ ಕಡೆ ಗಮನ ಕೊಡೋದಕ್ಕಾಗಲ್ಲ, ತಂದೆ ತಂದೆ ತಾಯಿ ಜೊತೆ ಒಂದು ಕಾಲ ಕಳೆಯೋದಕ್ಕಾಗಲ್ಲ. ಅಥವಾ ಜಮೀನಿದ್ರೆ ರೈತ ಜಮೀನಲ್ಲಿ.
ಮೂರನೇ ಸ್ಥಾನ ಪಡ್ಕೊಂಡು ಅದರಿಂದ ಇನ್ನೂ ಸ್ವಲ್ಪ ಪ್ರತಿಯೊಂದು ಎರಡು ಇಲ್ಲ ಒಂದನೇ ಸ್ಥಾನಕ್ಕೆ ಪ್ರಯತ್ನ ಮಾಡೋಣ. ದಯವಿಟ್ಟು ಎಲ್ಲರೂ ಕೋಆಪ್ರೇಟ್ ಮಾಡಬೇಕು. ಎಲ್ಲ ಪ್ರಕರಣಗಳು ಯಾವ್ಯಾವ ರಾಜಿ ಆಗೋ ಸಂಭವ ಇದೆ, ಎಲ್ಲ ಪ್ರಕರಣಗಳನ್ನು ಲೋಕ ಅದಾಲತ್ನಲ್ಲಿ ಮಾಡಿ ರಾಜಿ ಮಾಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಿ ಮಾಡಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡಬೇಕು ಅಂತೇಳಿ ನನ್ನ ವಕೀಲ ಮಿತ್ರರಲ್ಲೆಲ್ಲ ಈ ಮೂಲಕ ಕೋರ್ತಾ ಇದ್ದೀನಿ. ಹಾಗೂ ಆ ದಿನ ಏನು ರಾಜಿ ಸಂಧಾನ ಮಾಡೋ ಇದಿದೆ, ಅದಕ್ಕೆ ಮೀಡಿಯೇಷನ್ ಇರ್ತಾರೆ. ಒಂದು ವೇಳೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಡೈಲಮಾದಲ್ಲಿರೋ ಸಹ ಪ್ರಕರಣಗಳು ರೆಫರ್ ಮಾಡಿ ಅವತ್ತು ಕುತ್ಕೊಂಡು ನ್ಯಾಯಾಧೀಶರು ಮತ್ತು ಏನು ಮೀಡಿಯೇಷನ್ ಮಾಡೋರು ಇರ್ತಾರಲ್ಲ, ಅವ್ರನ್ನೆಲ್ಲ ಸೇರಿಸಿ ಏನೋ ಒಂದು ಕನ್ಕ್ಲೂಷನ್ ಮಾಡಿ ಕ್ಲೋಸ್ ಮಾಡೋಣ. ಒಳ್ಳೆಯ ರೀತಿಯಲ್ಲಿ ಎಲ್ಲ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲರ ಹತ್ರನೂ ಮನವಿ.